ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ ಸರ್.
ಇದೊಂದು Mahindra Bolero Pickup ಇದು?
ಹ್ಞೂ ಸರ್.
ಮಾಡಲ್ ಎಷ್ಟು?
ಮಾಡೋದು 17 ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಸೆಕೆಂಡ್ ಓನರ್ ಸರ್ ನಾವು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಹ್ಞೂ ಸರ್, ಲೋನ್ ಇದೆ ಸರ್.
ಎಷ್ಟೈತೆ ಲೋನು?
ಸರ್, 496 ಲೋನ್ ಆಗಿತ್ತು ಸರ್. ಅದರಲ್ಲಿ ಎರಡು ಕಂತು ಕಟ್ಟಿದ್ವಿ.
ಅದು ಕ್ಲಿಯರ್ ಮಾಡಿ ಕೊಡ್ತೀರಾ, ಹಂಗೆ ಕೊಡ್ತೀರಾ ಗಾಡಿ?
ಲೋನ್ ಕಟ್ಟಿದ್ರೆ ಲೋನ್ ಕಂಟಿನ್ಯೂ ಸರ್, ಇಲ್ಲ ಕ್ಲಿಯರ್ ಅಂದ್ರೆ ಕ್ಲಿಯರ್ ಸರ್.
ಎಷ್ಟು ಬರ್ತದೆ ತಿಂಗಳಿಗೆ EMI ಇದು?
15,359 ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 2.60 ಆಗಿದೆ ಸರ್, 2.60.
ಹೌದಾ?
ಹ್ಞೂ ಸರ್.
ಯಾವ್ದು, 1.3, 1.7 ಗಾಡಿ?
1.5 ಸರ್ ಅದು.
1.5 ಇದು?
ಹ್ಞೂ ಸರ್, ಇದು ಹೌಸಿಂಗ್ ಎಲ್ಲ ಓನರ್ಸ್ ಹೆವಿ ಹೌಸಿಂಗ್ ಹಾಕ್ಸಿರೋ ಸರ್ ಕೆಳಗೆ.
ಹಾಂ ಹಾಂ ಹಾಂ
ಮತ್ತೆ ದೊಡ್ಡ ಬಾಡಿ ಅದು ಎಳ್ನೀರಿಗೆ ಅಂತೇಳಿ ಹಾಕ್ಸಿದ್ವಿ. ಅದು ಎಳ್ನೀರ್ ಕೆಲಸ ನಡೀಲಿಲ್ಲ, ಹಂಗಾಗಿ ಬಿಟ್ವಿ ಅದನ್ನ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ಸರ್, ಎಲ್ಲ ಕಂಡೀಷನ್ ಚೆನ್ನಾಗಿದೆ.
ಟೈರ್ಗಳು?
ಟೈರ್ಗಳು ಸರ್, ಹಿಂದಿನ ಎಲ್ಲ ಹೊಸ ಟೈರ್ ಸರ್. ಫ್ರಂಟಿನ ಒಂದು 60% ಇದಾವೆ. ಮತ್ತೆ ಇನ್ನು ಎರಡು ಟೈರ್ ಎಕ್ಸ್ಟ್ರಾ ಇದಾವೆ ಬ್ಯಾಕಿನವು.
ಹೌದಾ?
ಅವೊಂದು 60% ಇದಾವೆ. ನಾನು ತಗೊಂಡಿದ್ದೆ, ಬೇರೆಯವ್ರ ಹತ್ರ ತಗೊಂಡಿದ್ದೆ ಎರಡು ಟೈರು. ಅವು ಎಕ್ಸ್ಟ್ರಾ ಇದೆ. ಮತ್ತೆ ಹಿಂದ್ಗಡೆ ಬೇರೆ ಸ್ಟೆಪ್ನಿ, ಫ್ರಂಟಿಗೆ ಬೇರೆ ಸ್ಟೆಪ್ನಿ ಇದಾವೆ ಸರ್.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಇತ್ರ ಏನಾಗಿಲ್ಲ?
ಈ ತರ ಏನಿಲ್ಲ ಸರ್, ಹಂಗೆ ಒಂಚೂರು ಟಚ್ ಅಪ್ ಮಾಡಿದ್ವಿ ಸರ್ ಅಷ್ಟೇ.
ಹೌದಾ?
ಹ್ಞೂ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಇದು ತರೀಕೆರೆ ಸರ್.
ತರೀಕೆರೆ.
ಹ್ಞೂ ಸರ್.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಸರ್, ಇದು 80 ಹೇಳ್ತೀವಿ ಸರ್.
5,80,000 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಇದು ಒಂದು ಐದೂವರೆಗೆ.
ಒಂದು ಐದೂವರೆ?
ಹ್ಞೂ ಸರ್.
ಐದೂವರೆ ಫೈನಲಾ?
ಹ್ಞೂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
Okay sir.
Thank you.